ನಮ್ ಹಾ ಹಾ
ಓಡ ಇಲ್ಲಿಂದ. ಏ ಏ ಓಡು ಅಂದಾಕ್ಷಣ ಓಡುವುದೇಯ
ಹ್ಮ್ ಓಡು ಅಂದಾಕ್ಷಣ ಕೂತ್ಕೊಳ್ಳೋ ಪದ್ಧತಿನೇ ಇಲ್ಲ ನಂದು.
ಓಡುವುದೇಯ?
ಓಡುದೇ.
ಎಲ್ಲಿಗೆ ಅಂತ ಒಂದು ಮಾತು ಕೇಳಬೇಡುವ ನೀನು?
ಯಾರು ಯಾರಲ್ಲಿ ಎಂತ ಮಾತಾಡ್ತೀರಿ ಒಡೆಯ?
ನನ್ನಲ್ಲಿ ಏನು
ಹೌದಾದ್ದು ಕೇಳಿದ್ರು ಗಂಡ ಅಂತ. ನಿಮ್ಮ ಹತ್ರ ನಾನು ಎಲ್ಲಿಗೆ ಅಂತ ಕೇಳಿದ್ರೆ ಅದಕ್ಕೆ ಪ್ರಸಂಗ ಆಗುದಿಲ್ವಾ?
ಉಳಿದವರಾಗಿ ಅದು ಹೌದು, ನಿನ್ಗಾಗಲ್ಲ.
ಹಾ
ನೀ ಆ ಸಾಲಿನಲ್ಲಿ ಮೊದಲನೇವನೇ ನೀನು.
ಅಲ್ಲ, ಆ ಸಾಲಿನಲ್ಲಿ ಆದ್ರೆ ಒಂದುಂಟು, ಅಧಿಕ ಪ್ರಸಂಗ ಅಲ್ಲ ನಮ್ದು, ಪ್ರಸಂಗದ ಒಳಗ ಅಧಿಕ.
ಹ್ಮ್ ಏನು? ಹಾ, ಅದು ಬೇಡ,
ಅಲ್ಲಲ್ಲ, ನಾ ಬಿಟ್ಟು ಮಾಡಲಿಕ್ಕೆ ಇಲ್ಲ.
ಕೇಳ.
ಮತ್ತೆ ಎಂಥ ಅಧಿಕ ಪ್ರಸಂಗಿ ಆದರೂ ನಾನು ಸಂಬಳ ತಗೊಳ್ಳೋದು ನಿಮ್ಮ ಹತ್ರ.
ಹೌದು,
ನನಗೊಂದು ಅಭಿಮಾನ ಉಂಟು ನಿಮ್ಮ ಮೇಲೆ.
ಹಾ ಹಾ
ಹಾಗಾಗಿ ಒಂದು ಮಾತು ಹೇಳ್ತೇನೆ, ಯಾರ ಮುಂದೂ ಅಧಿಕ ಪ್ರಸಂಗ ಮಾಡಿ ಏನು, ಹ್ಮ್ ನಿಮ್ಮ ಮುಂದೆ ನಾನ
ಹ್ಮ್ ತಡಿಯ ಅಂದ್ರೆ ನಿನಗಿಂತ ನಾ ಹೆಚ್ಚು ಅದಕ್ಕೆ ಪ್ರಸಂಗಿ ಅಂದ.
ಹಾ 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 ಗೌರವ ಸ್ಥಾನದಲ್ಲಿ ನೀವು ನಮ್ಮ ಒಡೆಯರು.
ಏ
ಹಾಗಾಗಿ ಅನ್ನ ಉಂಡವ ನಾನು ಅಂಥದ್ದು ಮಾಡ್ಲಿಕ್ಕಿಲ್ಲ.
ಎಲ್ಲಿದ್ದವನ ನೀನು?
ನಾನು ಬಾಗಿಲಲ್ಲಿ ಕಾಯ್ಕೊಂಡಿದ್ದೆ, ಬಾಗಿಲಲ್ಲಿ ಕೂತ್ಕೊಂಡಿದ್ದೆ.
ಏನ್ ಮಾಡ್ಕೊಂಡಿದ್ದೆ? ಹಾ, ನೀ ನೀ ಮುಂದಿರುವುದು ಅಲ್ಲೇ, ಮತ್ತೆ ನೀ ಸೇನೆ ರಾಜ್ಯ ಕಾಯ್ಲಿಕ್ಕೆ ಸೇನೆಗೆ ಹೋಗುವುದಲ್ಲ.
ಅಂದ್ರೆ ರಾಜ್ಯ ಕಾಯ್ಲಿಕ್ಕೆ ಎಂತ ಮಾತಾಡ್ತೀರಿ?
ಹೌದು. ಹಾ,
ಅಧಿಕಾರದಲ್ಲಿ ಇದ್ದವರಿಗೆ ಸಾಕು, ನಮಗೊಂದು ಆ ಗೋಳು ಬೇಡ. ನಂಗೆ ಬಾಗ್ಲೇ ಈಗ ಒಂದೊಂದು ಸಲ ಯಮನ ಬಾಗ್ಲಾಗಿದೆ ಅದು. ಅಲ್ಲಿ ಕಾಯುವುದೇ ಕಷ್ಟ, ಮತ್ತೆ ದೇಶ ಕಾಯುವ ಕೆಲಸ ನಮಗೆ ಬೇಕಾ ಒಡೆಯ?
ನೀ ಅಲ್ಲೇ ಇರಬೇಕು, ಇಲ್ಲಲ್ಲ.
ನಾ ಅಲ್ಲೇ ಇದ್ದವ, ನೀವು ಕರೆದದ್ರಿಂದ ಬಂದೆ.
ಹಾಗಾದ್ರೆ ಒಂದು ಕಾರ್ಯ ನಿನ್ನಿಂದ ಆಗಬೇಕು.
ಹೇಳಿ ಒಡೆಯ.
ಯಾರು ಬರಲಿ, ಎಷ್ಟೇ ಜನ ಬರಲಿ, ವಿಚಾರಿಸೋದು ಬೇಡ.
ಹಾ ಹೌದು. ಏ ಇವತ್ತಾಗೆ ಮಾಡಬೇಕಿತ್ತು ನಾನು, ವಿಚಾರವೇ ಬೇಡ ಅಂತಿರ್ಲಿ.
ಹಾ
ಅಷ್ಟೊತ್ತಿಗೆ ನಿಮ್ ಕರೆ ಬಂತು, ಓಡ್ ಬಂದೆ.
ಹಾ,
ಒಳಗೆ ಬರುವವ್ರನ್ನು ವಿಚಾರ ಮಾಡಿ ಒಳಗೆ ಬಿಡುವುದು, ಹೊರಗೆ ಹೋಗುವವ್ರನ್ನು ವಿಚಾರ ಮಾಡಿ ಹೊರಗೆ ಬಿಡುವುದು ದಿನದ ಪದ್ಧತಿ.
ಬಿಡುದು. ಹೌದು, ಉಳಿದ ಯಾರೇ ಬರಲಿ ವಿಚಾರಿಸೋದು ಬೇಡ.
ಇವತ್ತು ಹಾ ಹಾಗೆ ಒಳಗೆ ಬಿಡುವುದಾ?
ಹೌದು, ಆದರೆ ಅವ ಬಂದರೆ ಮಾತ್ರ ತಡೆಯಲೇಬೇಕು.
ಹಾ ಹಾ ಬಿಡಿ, ನಂಗೆ ಅಂತದ್ದು.
ಒಡಿಯ ಅಲ್ಲ, ಹೋಗುದು ಹೇಗೆ?
ಹೋಗ್ಲಿಲ್ವಾ? ಹಾ,
ಹೋಗುವುದಲ್ಲ, ನಿಮ್ಮ ಮಾತು ನಾನು ಕಟ್ಟಾಕ್ದಾಗೈತಿ ಈಗ.
ಏನು?
ನಾವು ಹೊಟ್ಟದೆ ಹೋಗಿದ್ರೆ ಹೆಚ್ಚಾಗ್ಬಿಡ್ತಿದ್ದೆ.
ಯಾಕ?
ಯಾರು ಬಂದ್ರು ಒಳಗೆ ಬಿಡು, ಅವು ಬಂದ್ರು ಬಿಡಬೇಡಿ ಅಂದ್ರಿ.
ಬಿಡು. ಹೌದು.
ನಾನು ಹೇ ಅಂದೆ.
ಹಾ,
ಕೊನೆ ಗೊತ್ತಾಯ್ತು, ಅವ ಅಂದ್ರೆ ಯಾರು ಒಡೆಯ?
ಏನು? ಅವ ಅಂದ್ರೆ ಇವ ನೋಡೆ.
ಓ ಇವನ
ಹೌದು.
ಅಲ್ಲ ಒಡೆಯ, ಅಲ್ಲ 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 ಅಲ್ಲ, ಹೋಗ್ತೆ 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 ಹೋಗುದೇ.
ಮತ್ತೆ ನಿಕ್ಕಿ. ಹಾ ಹಾ ಹಾ,
ಇವ ಬಂದ್ರೆ ಬಿಡುವುದೇ ಇಲ್ಲ. ಆದ್ರೆ ಅವ ಇವ ಎಲ್ಲ ಹೆಸರ ಒಡೆಯ
ಗೊತ್ತಾಗ್ಲಿಲ್ವಾ?
ಅಲ್ಲ. ಇವ ಅಂದ್ರೆ ಯಾರು?
ಮಾಡ್ತೇನೆ ಕೇಳು.
ಹಾ,
ಕರಿಯ.
ಕರಿಯ, ಅದೇ ನಮ್ಮ ಕುಪ್ಪನ್ ತಮ್ಮ.
ಹಾ,
ಹಾ, ಅಡಿಲ್ಲ. ಹಾ,
ನಾ ಕರಿಯ ಅಂದದ್ದು ಯಾರೀಗ?
ಅದೇ ಗೂಡಂಗಡಿ ಕರಿ ಅಲ್ವಾ?
ಕೃಷ್ಣನಿಗೆ.
ಹಾ,
ಕುಪ್ಪನ್ ತಮ್ಮ ಅಂದ್ರೆ ನಾ ಕುಪ್ಪನ
ಅಲ್ಲ ಒಡೆಯ, ಅಲ್ಲ ಒಡೆಯ, ಅಲ್ಲ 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 ಅಲ್ಲ, ಯಾರ ನೋಡಿ, ಇವ್ರಿಗೆ ಬೇಕಿದ್ರು ಬೆಳಿಯ ಹೇಳಿ, ನನಗೆ ಬೇಕಿದ್ರು ಕರಿಯ ಹೇಳಿ, ನೀವು ಅವ್ರಿಗೆ ಬೇಕಿದ್ರೆ ಮತ್ತೊಂದು ಹೇಳಿ.
ಬಾಯಿ. ಹಾ ಹಾ,
ಆದ್ರೆ ಕೃಷ್ಣ ಪರಮಾತ್ಮರಿಗೆ ಹಾಗೆಲ್ಲ
ನನಗೆ
ಅಲ್ಲ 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 ಅಲ್ಲ.
ಇಲ್ಲ ಬಾರ, ಇಲ್ಲ ಬಾರ,
ಈಗ ನೋಡಿ, ನೀವು ಅದೇ ನಾಳೆ ಇದ್ರ ಮತ್ತೆ ಈ ಕೆಲ್ಸಕ್ಕಿಲ್ಲ.
ಇಲ್ಲ ಬಾರ, ಇಲ್ಲ ಬಾರ. ಏನ್ ಮಾತಾಡ್ಬೇಕು ಏನ್ ಬಿಡ್ಬೇಕು ನೀ ನನಗೆ ಹೇಳ್ಕೊಡ್ಬೇಕಾ?
ಹಾಗಲ್ಲ ಒಡೆಯ, ನಾನ್ ನಿಮ್ಗೆ ಹೇಳ್ಕೊಡು ಸ್ಥಾನದಲ್ಲಿ ಇದ್ದವನೇ ಅಲ್ಲ. ಆದ್ರೆ ನಾನೀಗ ಏನ್ ಜಾಗ್ರತೆ ಮಾಡ್ತೇನೆ ನಿಮಗೆಲ್ಲ ನೆನಪು ಮಾಡಿಕೊಡೋದು.
ಹೌದಾ?
ಹಾ,
ನಾನು ಅವನಿಗೆ ಕರಿಯ ಕೃಷ್ಣ ಅಂತ ಹೇಳುವುದು.
ಅಲ್ಲ ಅಲ್ಲ, ಅವ್ರನ್ನ ಅವರಿಗೆ ಅವ್ರು ಬಂದ್ರೆ ಹೌದು.
ಬರ್ ಬರ್ತಾನಲ್ಲ, ಬಂದಾಕ್ಷಣ ನಿಲ್ಲಲ್ಲಿ ಹೇಳಬೇಕು.
ಹಾ, ನಿಮ್ಮ ತಮ್ಮನಿಗೆ.
ಹೌದು ಹೌದು.
ಹಾ, ಇವತ್ತು ಅಧಿಕ ಪ್ರಸಂಗವೇ ಆಗಿದ್ದೆ.
ಆಗ ಅವೇನನ್ನೋ ಹೇಳಿ
ಮುಂದಾದ್ರೆ
ಯಾವನ?
ನಿಲ್ಲಲ್ಲಿ ಮಾತಾಡ್ಲಿಕ್ಕೆ ಮುಂದಾದ್ರೆ ಯಾವನ ಮತ್ತು ಮಾತಾಡಿದ್ರೆ
ಹೌದು ಹೌದು, ಮುಚ್ಚಬಾಯಿ,
ಅಲ್ಲಿ ಕೈ ಎತ್ಕ ಬಂದ್ರೆ
ನಿವಾಳಿಸು ಅಂತ ಹೇಳು. ಏನು ಹೇಳು?
ಇಲ್ಲ ಒಡೆಯ, ಇಲ್ಲ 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 ಇಲ್ಲ. ನೀವು ನಂಗೆ ಯಾಕೆ ಹೀಗೆ ಹೇಳ್ತೀರಿ ಅಂತ ಗೊತ್ತುಂಟು.
ಯಾಕೆ?
ಏ ಇಲ್ಲ, ನೀವು ನನ್ನ ಕೆಲಸದಿಂದ ತೆಗೆದಾಕ್ಬೇಕು ಅಂತಲೇ ಇದು ಮಾಡಿದ್ದೀರಿ. ಹಾ ಒಡೆಯ, ಇದು ಮನೆಗೆ ಹೋಗು ಅಂತೇಳಿ ನಾನು ಸುಮ್ಮನೆ ಹೋಗ್ತೇನೆ ನಾನು.
ಆ ಆದಷ್ಟು ನೀ ಹೌದಿನ?
ಹಾ,
ನಿನ್ಗೆ ವೇತನ ಕೊಡುವವ್ರು ಯಾರ?
ಅಯ್ಯೋ ನೀವೇ, ನೀವು ನೀವು ಹಾ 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 ಅದು ಗೊತ್ತಾಯ್ತು.
ನಿನ್ಗೆ ಅನ್ನ ಕೊಡುವವ್ರು ಯಾರ? ನಿನ್ಗೆ ವಸನ ಕೊಡುವವ್ರು ಯಾರ? ಮತ್ತೆ ನೀನೇ ಹೇಳಬೇಕು. ಏನು?
ನಾ ನೀವು ಹೇಳಿದ್ ನಾಲ್ಕು.
ಹೌದು.
ಬಂದಾಗ ನಿಲ್ಲಲ್ಲಿ, ಮುಚ್ಚು ಬಾಯ್, ಯಾವನ ಯಾವನ ಅತಿಥಿ ಅದ್ರಡ್ಡಿಲ್ಲಲ್ಲ.
ಹಾ, ಹೌದು ಹೌದು ಹೌದು.
ಒಟ್ಟು ಶಬ್ದ ಬಂದ್ರಾಯ್ತು.
ತಾತ್.
ನಿಲ್ಲಲ್ಲಿ ಮತ್ತೆ ಯಾವನವ ಮುಚ್ಚುಬಾಯಿ ನಿವಾರಿಸು ಅಷ್ಟೆಲ್ಲ ನಾ ಕೊನೆಗೆ ಆತ್ಮಹತ್ಯೆ ಮಾಡ್ಕೊಳ್ಳುದಾ?
ಹೌದು. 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 ಯಾಕೆ? ನಾನಿಲ್ವೇನ?
ಹಾ ಹಾ ನಂಗೆ ಸಣ್ಣ ಇದು ಕೊಡುವೆ ಬೇಡ,
ನಾನು ನೋಡ್ಕೊಳ್ತೇನೆ ಬಿಡು, ನಿನಗೆ ಭಯವೇ ಬೇಡ. ನಾನು ಇರುವ ತನಕ ನೀವು ಯೋಚಿಸೋದು ಬೇಡ.
ಧೈರ್ಯ ಇಷ್ಟು ಮಾಡ್ಲೇಬೇಕಾ?
ಹೌದು. ಹೌದು.
ಅಷ್ಟು ಮಾಡಿ ಬರ್ತೇನೆ. ನಮೋ ನಮ.
ಏ
ಯಾವನವ
ಯಾವನ ನಾನು ನೋಡು ಮಾತಾಡೋ.
ತಪ್ಪಾಯ್ತು ತಪ್ಪಾಯ್ತು ತಪ್ಪಾಯ್ತು.
ಹೇಳ ಮೇಲೆ ಹೇಳ,
ಅಲ್ಲ, ನೀವು ಕೆಮ್ಸಿದೆ ಹೇಳಿ, ನೀವು ಕೆಮ್ಸಿದೆ ಹೇಳಿ.
ಕೆಂಸಿದ್ದೇಳು
ಹಾಗೆ ನಿಮಗೂ ಶುರು ಆಯ್ತಾ?
ಕೆಂಸಿದ್ದೇಳು, ಕ್ಷಮಿಸಿ ಹೇಳ.
ಹಾ, ಅಲ್ಲ
ಅಲ್ಲ, ಏನಾಯ್ತು ನಿನಗೆ? ನಾನು ಬಂದವ
ನಂಗೆ ಗೊತ್ತಾಗಿದೆ ಒಡೆಯ.
ಕೃಷ್ಣ ಕೃಷ್ಣ ಕಣ್ಬಿಟ್ಟು ನೋಡು.
ಅಯ್ಯೋ, ಅಂದ್ರೆ ನಿಮ್ಮ ಲೆಕ್ಕ ನಾ ಸರಿ ಇಲ್ಲ ಅಂತಲ?
ಹಾಗಲ್ಲ ಮಾರಾಯ,
ಅಲ್ಲ, ನಾ ಬಂದಿದ್ದೆ ಕೃಷ್ಣ ಕೃಷ್ಣ. ಹಾ
ಯಾವತ್ತು ನೀನು ಹೀಗೆ ಆಡ್ದವನೇ ಅಲ್ಲ.
ಹೌದು
ಬಂದ ಮರುಕ್ಷಣದಲ್ಲಿ ಕಂಡವನೇ ದೇವರೇ ಅಂತ ನಮಸ್ಕಾರ ಮಾಡುವವ.
ಹೌದೌದು.
ಇವತ್ತು ಕಣ್ಣು ಮುಚ್ಕೊಂಡು ಮಾತಾಡ್ತೀಯ, ನಿವಾಳ್ ನಿವಾಳಿಸು.
ಅದರ ಅರ್ಥ ನನ್ನ ಹತ್ರ ಕೇಳಬೇಡಿ ದಯವಿಟ್ಟು. ಆ ಶಬ್ದದ ಅರ್ಥ ಏನು ಅಂತ ನನ್ನ ಹತ್ರ ಕೇಳಬೇಡಿ ಒಡೆಯ.
ನಿನಗೇನಾಯ್ತು ನಿನಗೆ?
ನನ್ನ ನನಗೂ ಹಿಡಿದಿದೆ ಗ್ರಾಚಾರ್ಯ ಈ ವರ್ಷ.
ಅಲ್ಲ, ಅದಲ್ಲದೆ ಮತ್ತೆ ಇಷ್ಟು ಹೇಳ್ತೀಯ ನೀನು?
ಆ ಸತ್ಯ ಹೇಳ್ತೇನೆ, ಇವತ್ತಿನವರೆಗೆ ನನಗೆ ಹೆಮ್ಮೆ ಇತ್ತು.
ಅಲ್ಲ, ನಿದ್ದೆ. ಹಾ ಹಾ
ಏನೇ ಆಗಲಿ ಇಲ್ಲಿ ನಾನು ಕೆಲಸದಲ್ಲಿದ್ದೆ, ಅಭಿಮಾನ ಇತ್ತು.
ಹಾ ಹ್ಮ್
ಇವತ್ತು ನನ್ನ ಬಗ್ಗೆ ನನಗೇ ಜಿಗುಪ್ಸೆ ಬಂತು.
ಜಿಗುಪ್ಸೆಯ?
ಹೌದು ಒಡೆಯ,
ಅಲ್ಲ, ಅಂಥದ್ದೇನಾಯ್ತು ನಿನಗೆ?
ನೀವು ಕೊಟ್ಟ ಅನ್ನ ತಿಂದು, ನೀವು ಕೊಟ್ಟ ಸಂಬಳ ತಕ್ಕೊಂಡು ನಿಮಗೇ ಹೇಳಬೇಕಾ ಸ್ಥಿತಿ ಬಂತಲ್ಲ ಒಡೆಯ.
ಹಾ ಹಾ ಮನೇಲಿ ಜಗಳ ಮಾಡ್ಕೊಂಡ್ಯಾ?
ಅಯ್ಯೋ, ನಾನು ಹೆಂಡತಿ ಹತ್ರ ಜಗಳ ಮಾಡ್ಕೊಂಡ್ರೆ ಉಂಟಲ್ಲ, ನಾನು ಹೆಂಡತಿಗೆ ಹೊಡೆಯುವುದು ಬಿಟ್ಟರೆ ಬೇರೆ ಸುದ್ದಿಗೆ ಹೋಗುವಲ್ಲ ನಾನು.
ಹ್ಮ್ ಮತ್ತೆ ಏನ್
ಅಥವಾ ಜಗಳ ಏನಿದ್ರು ಮನೆಯಲ್ಲೇ. ಮತ್ತು ನಾ ಇಲ್ಲ, ನಾ ಹೊರಬದಿ ಜಗಳ ಮಾಡುವವನು ಅಲ್ಲ.
ನಿದ್ದೆ ಬಿಟ್ಟಿಯಾ? ಮನೆಯಲ್ಲೇ ಜಗಳ ಮಾಡುವ
ಅಲ್ಲ, ಮನೆಯವ್ರು ಸುಮ್ಮನೆ ಇರ್ತರು ಅಂತ ಹೊರಗಿನವ್ರು ಸುಮ್ಮನೆ ಇರ್ತಾರ?
ಇಲ್ಲ,
ನಾನು ಮಾಡುವವನು ಅಲ್ಲ ಒಡೆಯ.
ಆದರೆ ವಾಸನೆ ಬರುವುದಿಲ್ಲ.
ವಾಸನೆ ಬರುವಂಥದ್ದು ನಾ ಹಾಕುವುದೂ ಇಲ್ಲ.
ಮತ್ತೆ ಅಂಥದ್ದು
ನೀವೆಂತ ಮಾತಾಡ್ತೀರಿ ಅಂದ್ರೆ ನನಗೆ ತಲೆ ಸರಿ ಇಲ್ಲ, ಚೂರು ಹಾಕೊಂಡು ಮಾತಾಡ್ತೆ.
ಮತ್ತೆ ಏನಾಯ್ತು ನಿನಗೆ?
ಹಾಗಲ್ಲ ಒಡೆಯ. ಈಗ ಸಣ್ಣ ಅಲ್ಲ, ಹುಚ್ಚಿ ಹುಚ್ಚಿ ಹಿಡಿದಿದ್ರೆ ಒಳ್ಳೇದಿತ್ತು.
ಹುಚ್ಚಿಗೆ ಚಿಡಿತ ಅಲ್ಲ, ಯಾಕಂದ್ರೆ ಹುಣ್ಣಿಮೆ.
ಯಾಕೆಂದ್ರೆ ಹುಚ್ಚಿ ಹಿಡಿದಿದ್ದಿದ್ರೆ ನಿಜವಾಗಿ ನಾನು ಅಪರಾಧಿ ಆಗ್ತಾ ಇರಲಿಲ್ಲ, ಯಾವುದಾದರೂ ಅಪರಾಧಿ ಆಗ್ತಾ ಇರಲಿಲ್ಲ.
ಹುಣ್ಣಿಮೆಯಲ್ಲ ಅದಕ್ಕೆ. ಹಾ, ಅಲ್ಲ, ಅಪರಾಧಿ ಆಗ್ತಾ ಇಲ್ಲ ಏನು?
ಹುಚ್ಚ ಹುಚ್ಚ ಹಿಡಿದವ ತಪ್ಪು ಮಾಡಿದ್ದಿದ್ರು ಅಪರಾಧಿ ಸ್ಥಾನದಲ್ಲಿ ಅದು ನಿರ್ಣಯ ಆಗುವುದಿಲ್ಲ.
ಹಾ,
ಯಾಕೆಂದ್ರೆ ಅವು ಮಾನಸಿಕ ಅಂತ ಆಗೋಗ್ತದೆ.
ಆದ್ರೆ ನಿಂಗೆ
ಅದಾದ್ರೂ ಒಂದು ಸಣ್ಣ ನೆಮ್ಮದಿ ಇತ್ತು.
ಅದು ಏನೂ ಆಗದೆ ಹೀಗೆ ಯಾಕೆ ಮಾಡಿದೆ?
ಹುಚ್ಚು ಹಿಡಿದೆ ಹೀಗೆ ಹೇಳ್ಬೇಕಾಗಿ ಬಂತಲ್ಲ.
ಏನಾಯ್ತು ನಿನಗೆ?
ಇವತ್ತು ನೋಡಿ, ಆಶ್ಚರ್ಯ ಅಂದ್ರೆ ನಿಮ್ಮ ಅಣ್ಣಯ್ಯ ಒಂದು ಒಡ್ಡೊಳಗ ಕೊಟ್ಟದ್ದು ಅಂತ ಅಂತೀರಿ.
ಹಾ ಹಾ ಹ್ಮ್ ನಮ್ಮ ಅಣ್ಣನ ಹೊಡೆತವೇ ಬೇರೆ ಅದು. ಹ, ಅವ್ರು ಬಂದು ಹೀಗೆ ಹೋದ್ರೆ ಸಾಕು.
ಹೊಡ್ತಲ್ಲ ಅಲ್ಲ, ಅದಕ್ಕೆ ಅವರು ಪ್ರತಿ ದಿವಸ ಹಾಗೆ ಮಾಡುವುದು. ಅವರು ಅವರಿಗೂ ಗೊತ್ತು ಈ ಜನರ ಮಿಡಿತ ನಾಡಿ ಪೂರ್ತಿ ಅವ್ರಿಗೆ ಗೊತ್ತು.
ಏನು ಅದಕ್ಕಾಗಿ ಅವರೇ ದ್ವಾರಕೀಶ.
ಕೆಲವರೆಲ್ಲ ಕೆಲವರೆಲ್ಲ ಒಂದು ಹಾರಿ ಬಿದ್ದು ಸಾಯುವುದು ಅಂದ್ರೆ
ಹ
ಯಾವುದಕ್ಕೆ ಎಂಥದ್ದು ಎಷ್ಟು ಏನು ಯಾವ ರಸ ಯಾವುದು ಸಂಬಂಧ ಇಲ್ಲ.
ಹ ಆ ಮಟ್ಟಿಗೆ ಅಣ್ಣ ಒಂದೇ ರಸ.
ಬುದ್ಧಿವಂತರು ನೋಡಿ, ಇವತ್ತು ಇಷ್ಟು ಕೊಟ್ಟರೆ ನಾಳೆ ಅವ ಅಷ್ಟು ಬಯಸುವುದಿಲ್ಲ, ಮತ್ತೊಂದು ಇಷ್ಟು ಕೊಡ್ಲಿ ಅಂತ ಬಯಸ್ತಾ.
ಹ ಇಷ್ಟು ಕೊಡದೆ. ಹಾ, ಆ ಮಟ್ಟಿಗೆ ಅಣ್ಣ
ಅಷ್ಟು ಕೊಟ್ಟರೆ ಮತ್ತಿಷ್ಟು ಕೊಡಬೇಕು ಅಂತ ಬಯಸ್ತರು.
ಅದು ಆದ್ರೆ ಬಯಕೆಯೇ ಹಾಗೆ.
ಅದು ಹೆಚ್ಚೆಚ್ಚೆ ಆಗ್ತಾ ಹೋದಾಗ ಹೆಚ್ಚಿಗೆ ಬಯಸ್ತರು.
ಈಗ ಆಸೆ ಐಹಿ ಅಗ್ನಿ ಎಲ್ಲ ಮೇಲ್ಮುಖ ಅಲ್ಲವೇ, ಹಾಗೆ ಇದು.
ಆದ್ರೆ ನಿಮ್ಮ ಅಣ್ಣ ಹಾಗಲ್ಲ, ಅವರು ಕಡಿಮೆ ಮಾಡ್ತೇ ಬರುದು.
ಹೇಗ ಕೊಡುದು ಹೇಗ? ಆದ್ರೆ ಒಂದು ಏ ನೆಮ್ಮದಿ ಒಂದು ಮಾತು ನೆನಪಿಟ್ಕೋ, ಕಡಿಮೆ ಮಾಡ್ತಾ ಬರ್ಬೋದು, ಆದ್ರೆ ಅವ್ರು ಕೊಟ್ಟಿದ್ದ ರುಚಿ ಹೆಚ್ಚಾಗ್ತಾ ಹೋಗ್ತದೆ.
ಅಂದ್ರೆ ತಿಂದವಂಗೂ ಆರೋಗ್ಯಕ್ಕೂ ತೊಂದರೆ ಇಲ್ಲ. ಆ ಹ್ಮ್ ಅದು ಒಂದೇ ಅಂತ ಆಗ್ಲಿಲ್ಲ, ಇನ್ನೊಂದು ಗುಟ್ಟುಂಟು.
ಹಾ, ಏನು
ಯಾವತ್ತೂ ಅವ್ರ ಜೀವನದಲ್ಲಿ ಹೆಚ್ಚು ಅಂತಲೇ ಆಗ್ಲಿಲ್ಲ.
ಆಗುದಿಲ್ವದು.
ಬೇಕು ಬೇಕು ಬೇಕು, ಇವತ್ತಂತೂ ಸಿಗ್ಲಿಲ್ಲ, ನಾಳೆ ಸಿಗ್ಬಹುದು ಅಂತ ಮತ್ತೆ ಎದ್ಕೊಂಬರ್ತಾರೆ ಇವರು.
ಅಷ್ಟೊತ್ತಿ ಇವರು ಒಳಗೆ ಹೋಗ್ತಾರೆ.
ಇವರು ಹೋಗ್ತಿರ್ತಾರೆ.
ಇವ ಸಭೆ ಹೇಗ ಅಣ್ಣ ಅಣ್ಣನದು.
ಅದ್ಭುತ ಅದ್ಭುತ.
ಹ್ಮ್
ನನ್ನ ಪರಿಸ್ಥಿತಿ ಮಾತ್ರ ಯಾರಿಗೂ ಬೇಡ. ಯಾಕೆ ಹೇಳಿ, ಇದು ಇದಕ್ಕೆ ಇದಕ್ಕೆಲ್ಲ ಕಾರಣ ನಿಮ್ಮ ಅಣ್ಣನ ಆರ್ಭಟ,
ಅಂದ್ರೆ ಅಣ್ಣ ಅಷ್ಟು ಬೆಂಕಿ ಇದ್ದಾರ?
ಬೆಂಕಿ.
ಹಾ,
ಇದಿಷ್ಟೇ ಅಲ್ಲ, ನನ್ನ ಮುಖವೇ ಸುಟ್ಟು ಹೋಗ್ಬೇಕಿತ್ತು ಅವರು ಏದುಸರಿಗೆ.
ಆದ್ರೂ ಇಷ್ಟು ಉಂಟಲ್ಲ ಮಾರಾಯ.
ಅಷ್ಟುಂಟಂದ್ರೆ ಇದು ಇಷ್ಟೇ, ಮಧ್ಯದೆಲ್ಲ ಹೋಗಿದೆ. ಅದು ಹೇಳು ಸುಖ ಇಲ್ಲ. ಯಾಕೆ ಹೇಳಿದೆ ಗೊತ್ತಾ?
ಹಾ, ಏನಂತ?
ಕರ್ದು ಹೇಳಿದ್ದು, ಯಾರು ಬಂದರೂ ಒಳಗೆ ಬಿಡು.
ಹಾ ಹಾ ಹಾ, ಏನ್ ಹೇಳಿದ್ರು?
ಅದೇ ಕೃಷ್ಣ ಬಂದರೆ ಈ ಶಬ್ದ ಹೇಳಲಿಲ್ಲ ಅವರು, ಬೇರೆ
ಯಾವ್ದು ಯಾವ್ದು ಯಾವ್ದು
ಕರಿಯ ಅಂದ್ರೆ ಅಲ್ಲಲ್ಲ,
ಅದು ಅದು ದೊಡ್ಡ ವಿಷಯವೇ ಅದು.
ನೀಲಮೇಘ ಶ್ಯಾಮ ನಮ್ಮ ಲೆಕ್ಕ ನೋಡಿ.
ಹಾ,
ಹೊಟ್ಟೆ ಕಿಚ್ಚಿಗೆ ಹೇಳುದು ಕರಿಯ ಕರಿಯ.
ಕರಿಯ ತೊಂದರೆ ಇಲ್ಲ.
ಹಾ,
ಈ ನಿವಾಳಿಸು ಹೇಳೋಕ್ಕಿಂತಲೂ ಕರಿಯ ಅಡ್ಡಿಲ್ಲ.
ಆ ಲೆಕ್ಕದಲ್ಲಿ ಅದೇ ಒಳ್ಳೇದು.
ಹ್ಮ್ ಹ್ಮ್ ಹ್ಮ್
ಹಾಗೆ ಹೇಳಿದ್ರು. ಹೇಳಿ ನನಗೆ ಇನ್ನೊಂದು ಮಾತು ಹೇಳಿದ್ರು, ಯಾರು ಬಂದರೂ ಒಳಗೆ ಬಿಡು, ಅವ ಬಂದ್ರು ಇಷ್ಟು ಶಬ್ದ ಹೇಳಿ ಹಾಗೆ ಕಳಿಸು ಅಂದ್ರು.
ಹಾ, ಅಣ್ಣ ಹೇಳಿದ್ದ?
ಹೌದು,
ಎಷ್ಟೊತ್ತಿಗೆ ಹೇಳಿದ್ದು?
ಬೆಳಿಗ್ಗೆ ಒಡ್ಡೊಳಗೆ ಕೊಟ್ಟಾಗ.
ಕೊಟ್ಟು ಮರುಕ್ಷಣದಲ್ಲಿ.
ಹೌದು.
ನೀನೇ ಹಾಳಾಗ್ತೀಯಾ?
ಯಾಕೆ?
ನಮ್ಮಣ್ಣ ಏನು ಅಂತ ನಿನಗೆ ಗೊತ್ತಿದೆ ಅಲ್ಲವೇ?
ಹೌದು.
ಬಹುಶಃ ನಿನ್ನೆ ರಾತ್ರಿ ತೆಗೆದುಕೊಂಡಿದ್ದು ಬೆಳಿಗ್ಗೆ ಇಳಿದೇ ಇದ್ರೆ ಅವ್ರು ಇಷ್ಟು ಹೇಳ್ತಾರೆ.
ಹ್ಮ್ ಹಾ, ಆದ್ರೆ ಒಂದು ಅವರು ತಕೋಬೇಕು ಅಂದ್ರೆ ಎಲ್ಲಾದರೂ ಅಂಗಡಿಗೆ ಹೋಗಿ ಹಾಕ್ಬೇಕಾದ್ರೆ ಅನಿವಾರ್ಯತೆ ಇಲ್ಲ.
ಹಾ ಇಲ್ಲಪ್ಪ, ಛೇ.
ಕೆಲವರಿಗೆ ಪರಿಸ್ಥಿತಿ, ಇವರಿಗೆ ವರ ಉಂಟು, ಬಾಯಿ ತೆಗೆದ್ರೆ ಸಾಕು ಅದಾಗ ಬಂದು ಬೀಳ್ತದೆ.
ಹ್ಮ್ ಹ್ಮ್ ಹೌದು, ಹಾಗೆ ಬಿದ್ದಿದ್ದು ಹೆಚ್ಚಾದ್ರೆ ಅದು ಇಳೀದೇ ಇದ್ರೆ ಬೆಳಗ್ಗೆ ಅದೇ ಗುಂಗಿನಲ್ಲಿ ಹೀಗೆ ಮಾತಾಡಿದಿದ್ರೆ ಆಮೇಲೆ ಸರಿಯಾದ ಬಳಿಕ ನೀನು ಹೇಳಿದ್ದವ್ರಿಗೆ ಗೊತ್ತಾದ್ರೆ ನಿನ್ನ ಮನೆ ಹೋಗ್ತದೆ.
ವರ. ಹಾ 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 ಇದ್ದರೆ ಹಾ
ಹಾ,
ಹಾ
ನನಗೆ ನಷ್ಟಿಲ್ಲ, ನಾವು ಅಣ್ಣ ತಮ್ಮೆಲ್ಲ ಒಂದೇ.
ಅಯ್ಯೋ, ನೀವು ಅದು ಹೇಳುವುದೇ ಬೇಡ, ನೀವು ಹೇಳುವುದೇ ಬೇಡ. ಇಷ್ಟು ವರ್ಷ ನನ್ನ ಜೀವನ ಅನುಭವ ನನಗಾಗಿದೆ ಅದು. ಎಂತ ಅಂದ್ರೂ ನೀವೆಲ್ಲ ಒಂದೇ.
ಹೌದು,
ಮಧ್ಯದಲ್ಲಿ ನಮ್ಮ ಬೊಜ್ಜ ಅಂತ ನಂಗೆ ಗೊತ್ತಾಯ್ತು. ಈಗ
ನಿನಗೆ ಅಂಥದ್ದೇನೂ ಆಗುದಿಲ್ಲ.
ಈಗ ಎಂತ ಮಾಡುದು?
ನೋಡು, ಹೋಗಿ ಅಣ್ಣನಿಗೆ ಹೇಳು, ಬಾಗಿಲಲ್ಲಿ ಕಿರಿರಾಯ ಬಂದಿಯನು ಹೇಳವರಿಗೆ.
ಹಾ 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 ಹೇಳಿ ಒಳಗೆ
ಹೇಳಿ ಒಳಗೆ ಬರ್ತಾರಂತೆ, ಬಿಡಬೇಕು ಅಂತ ಹೇಳು.
ಅವ್ರು ಹ್ಞೂ ಅಂದ್ರೆ ಬಿಡುದು, ಹ್ಞೂ ಹ್ಞೂ ಅಂದ್ರೆ ನೀವು ಇಲ್ಲೇ ಇರ್ಬೇಕು.
ಹಾ, ಹ್ಞೂ ಹ್ಞೂ ಅಂದ್ರೆ
ನಾನು ಹೋಗಿ ಕೇಳ್ಕೊಂಡು ಬರ್ತೆ, ಅಲ್ಲಿ ತನಕ ಇಲ್ಲೇ ಇರಿ.
ನೀ ಕೇಳ್ಕೊಂಡು ಬಾರ, ಕೇಳ್ಕೊಂಡು ಬರ್ಬೇಕ ನೋಡು.
ಹಾ, ಅಲ್ಲಿವರೆಗೆ ಇಲ್ಲೇ ಇರಿ, ನಾನು ಹೋಗಿ ಬರ್ತೇನೆ.
ಆಯ್ತು ಆಯ್ತು. ಓಹೋ, ನಮ್ಮಣ್ಣನಿಗೂ ಈ ಸ್ಥಿತಿಯಂತೆ ಆಗಿದ್ರೆ ನಾನು ಮಾಡಿದ ತಪ್ಪಾದ್ರೂ ಏನು?
ಹ್ಮ್ ಅಲ್ವಾ?
ಯಾಕೆ ಅಣ್ಣ ಹೀಗಾಡಿರ್ಬಹುದು?
ಹ್ಮ್
ಒಬ್ಬ ಚಾರನು ಬಂದು ಆಡೋ ಮಾತು ನಿಲ್ಲಲ್ಲಿ, ಮುಚ್ಚಬಾಯಿ, ನಿವಾಳಿಸು.
ಹ್ಮ್ ಹ್ಮ್ ಹ್ಮ್
ಅರೇ ರೇ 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 ಇವ್ರ ಶಬ್ದವೇ.
ಹ್ಮ್
ಇರ್ಲಿ ನೋಡೋಣ, ನಮ್ಮಣ್ಣ ಅಲ್ವಾ, ಅವು ಹೇಗೇ ಇರಲಿ, ಏನೇ ಆಡಲಿ, ನನ್ನ ಅಣ್ಣ ತಾನೆ.
ಹ್ಮ್ ಹ್ಮ್ ಹ್ಮ್
ಅವನಿಗೆ ಕೊಡಬೇಕಾದ ಗೌರವ ನಾ ಕೊಡಬೇಕು, ನನಗಾಗಿ ಇರುವಂಥ ಆಸನವನ್ನು ಅಲಂಕರಿಸಬೇಕು ತಾನೆ.
ಹ್ಮ್ ಹ್ಮ್
ಹಾಗಾಗಿ ಮೆಲ್ಲನೆ ಸಭೆಯ ಒಳಗೆ ನಾ ಹೋಗ್ತೇನೆ.
ಹ್ಮ್
ನೋಡೋಣ ನೋಡೋಣ ನೋಡೋಣ.
ಜಿ ಜಿ ಯಾ ಜಿ ಯಾ ಜಿ ಯಾ ಜಿ ಯಾ ಜಿ ಯಾ.
ಏ ಏ ನೀನಲ್ಲ, ನಿನ್ನ ಅಪ್ಪಲ್ಲ ಅಂದ್ರು ನಾ ಅದು ಹೌದು.
ಅಪ್ಪ ಅಲ್ಲ ಅಂದ್ರೆ ನೀವು ಇದಾಗದೆ ಮತ್ತೆಂತ ಆಗ್ತೀರಿ? ಅದೆಲ್ಲ ಒಡೆಯ, ಓ ಒಡೆಯ, ನಿಮ್ಮ ಆಜ್ಞೆಯಂತೆ ನಾನು ಹೋಗಿ ಬಾಗಿಲಲ್ಲೇ ಕಾದ್ಕೊಂಡು ನಿದ್ದೆ, ಜಾಗೃತನಾಗಿ ನಿದ್ದೆ.
ಹೇಳ, ಜಾಗೃತನಾಗಿದ್ಯಲ್ಲ? ಹಾ
ಹಾಗೆ ಕೂತ್ಕೊಂಡಿದ್ದಂಥ ಸಂದರ್ಭದಲ್ಲಿ ಒಡೆಯ, ನಿಮ್ಮ ಕಲ್ಪನೆ ಸುಳ್ಳಲ್ಲ, ನೀವು ಹೇಳಿದಾಗೆ ನಿಮ್ಮ ಕಿರಿ ರಾಯರು,
ಹಾ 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 ಏ ಮತ್ತೆ ಹಿರಿರಾಯರು ಕಿರಿರಾಯರು ಅಂತ ಉಂಟೇನೋ?
ತಾವು ಹಿರಿ ರಾಯರು, ನೀವು ದೊಡ್ಡ ಯಜಮಾನರು, ಅವ್ರು ಸಣ್ಣ ಯಜಮಾನರು, ನಾವು ಹೇಳ್ಕೊಳ್ಳೋದು ಹಾಗೆ.
ಹಾ, ಯಾರು?
ಕಿರಿರಾಯ ಆ ಕೃಷ್ಣಯ್ಯನವ್ರು ಬಂದ್ರು.
ಕೃಷ್ಣ. ಹಾ
ತಾಡ ಮಾಡ್ದ ನಾನು ಹೀಗೆ ಮುಖ ನೋಡಿದೆ.
ಹಾ ಹಾ
ಎಲ್ಲೆಲ್ಲಿ?
ಆಮೇಲೆ ಆಮೇಲೆ ಹಾ
ಮುಚ್ಚಬಾಯ್! ಯಾವನವ? ನೀವು
ನನ್ನ ಮಗನೇ, ಒಳ್ಳೆ ಅವಕಾಶ ಸಿಕ್ಕಿದಾಗ ಮಾಡ್ತಾ ಇದ್ದೀಯ. ಬರಲಿ.
ಅಲ್ಲ, ನಾ ಒಟ್ಟು ನಾನೇ ಸರಿ ಇಲ್ಲ. ಇವತ್ತು ಅಮಾವಾಸ್ಯೆ ಹುಣ್ಣಿಮೆ ಅಲ್ಲ ಓಯ್.
ಅಲ್ಲದೆ ಇದ್ರೆ ಅವನಿಗೆ ಅಲ್ಲಿ ಹೇಳು ಅಂದ್ರೆ ಇಲ್ಲ ನನಗೆ ಅಬ್ಬರಿಸ್ತೀಯ.
ಹಾ ಅಲ್ಲ, ನಾನು ಹೇಗೆ ಹೇಳಿದ್ದೆ ಅನ್ನೋದು ನಿಮ್ಗೆ ಗೊತ್ತಾಗ್ಬೇಕಾ ಬೇಡವಾ?
ಬೈಯುವುದಕ್ಕೆ ಸಿಕ್ಕಿದ್ರೆ ನೀ ನೀ ಹೇಗೆ ಹೇಳಿದ್ದೆ ಅಂತ ಹೇಳುದು ಬೇಡ, ಯಾಕಂದ್ರೆ ನನಗೆ ಇಷ್ಟು ವರ್ಷಕ್ಕೆ ಗೊತ್ತಾಗಿದೆ.
ಅಲ್ಲಲ್ಲ ಅಲ್ಲ, ಕೆಲವು ನೋಡಿ ಅಲ್ಲ,
ಅದು ಮತ್ತೊಬ್ಬರು ಹೇಳೋದಕ್ಕಿಂತ ಖಾರವಾಗಿ ಬೈತೀಯ ನೀನು. ಹೌದು,
ಆ ಕಲ್ಪನೆ ಉಂಟು ನಿಮಗೆ.
ಕಲ್ಪನೆ ಅಲ್ವಾ, ಅನುಭವ ಇಲ್ವೇನೋ?
ಆದರೂ ಒಂದು ಹೇಳುವುದು ನಿಮ್ಮ ತಮ್ಮಗಾದದ್ರಿಂದ ಇವು ಮತ್ತೆಲ್ಲಾದ್ರೂ ಕಡಿಮೆ ಮಾಡ್ದ ಅಂತ ನಿಮ್ಗೆ ಅನಿಸ್ಬಾರ್ದಲ್ಲ.
ಹಾ ಹಾ ಹೇಳ್ದವ ಅಣ್ಣನು ನೆನ್ಪುಂಟಲ್ಲ.
ಆ ಹೋಗಿ ತೆಗೆದು ಒಗಾಯಿಸ್ಬಿಟ್ಟೆ.
ಆಮೇಲೆ ಹ್ಮ್ ಹ್ಮ್
ಹ್ಮ್, ನಿಜವಾಗಿ ಅಷ್ಟು ಹೇಳಿ ಅವರಲ್ಲಿ ಮರ್ಯಾದೆ ನಿಲ್ಲಬಾರ್ದು.
ಹಾ
ಆದ್ರೂ ಅಲ್ಲೇ ನಿಂತಿದ್ರು. ನಿಮ್ಮ ತಮ್ಮ ಅಲ್ವಾ?
ನನ್ನ ತಮ್ಮ ಆದ್ರಿಂದ ಹಾಗಾದ್ದಲ್ಲ, ಅವನ್ ಪೂರ್ತಿ ಬಿಟ್ಟವ. ಅವನಿಗೆ ಮಾನ ಮರ್ಯಾದೆ ಲಜ್ಜೆ ಹಾಗೆಲ್ಲ ಅಂದ್ರೆ ಎಂಥದ್ದು ಅಂತ ಗೊತ್ತಿಲ್ಲ.
ಎಷ್ಟಂದ್ರೂ ನಿಮ್ಮ ತಮ್ಮನಲ್ಲವೇ ಒಡೆ.
ಮತ್ತದು
ಅಲ್ಲಲ್ಲ, ಅವರುಂಟಲ್ಲ ಇಂಥ ಒಳಪೆಟ್ಟು ಎಷ್ಟು ಬಲ್ಲರು.
ಹಾ ಅದು ಅದು
ಅದೇ ಹೇಳಿದ್ದು ನಾನು. ಇಲ್ಲದೆ ಹೋದ್ರೆ ನಿಮ್ಗೆ ಒಂದ್ಸಲ ಅಂತ ಮಾತಾಡಿದ್ರೆ ನೀವು ನಾಳೆ ಈ ದ್ವಾರಾವತಿ ಬಿಟ್ಟರು ಬಿಟ್ರಿ ನೀವು.
ಬದು ನಾನ್ ಬಿಡುದಲ್ಲ, ಅವನ್ ಬದುಕುದಿಲ್ಲ ಪ್ರಪಂಚದಲ್ಲಿ.
ಹಾ ಹಾ ಬಿಟ್ಟ ನಿಮ್ಮನ್ನು.
ಹಾ
ಹಾಗೆಲ್ಲ ಉಳಿಯ, ನಾನು ಹೇಳಿದ್ದು ಹೌದು, ಅವರು ಹೋದ್ರು ಅಂತ ಮಾಡಿದೆ.
ಹ್ಮ್ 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 ಏನಂದ?
ಹೀಗೆ ನೋಡ್ತೆ ಒಳ್ಳೆ ನಿಂತ್ಕೊಂಡಿದ್ರು. ಕರ್ದು ಒಂದು ಮಾತಾಡಿದ್ರು.
ಏನು?
ಸತ್ಯ ಹೇಳು, ಏನಾಗಿದೆ ನಿನಗೆ?
ಹಾ ಹ್ಮ್ ಹ್ಮ್ ಏನು?
ಯಾವತ್ತೂ ಹೀಗೆ ಹೇಳ್ದವಲ್ಲ, ಹೀಗೆ ಹೇಳ್ತಿದ್ದೆ ಅಂದ್ರು. ನಾ ಸತ್ಯ ಹೇಳೇ ಬಿಟ್ಟೆ. ಅಣ್ಣನ ಆಜ್ಞೆ, ಯಾವ ಕಾರಣಕ್ಕೂ ನಿಮ್ಮನ್ನು ಒಳಗೆ ಬಿಡುವ ಪ್ರಶ್ನೆ ಇಲ್ಲ.
ಹಾ ಹಾ
ನನ್ನ ಎದೆ ಮೆಟ್ಕೊಂಡು ಹೋಗ್ಬೇಕು ನೀವು, ಸಾಯುವುದಾದ್ರೂ ಅಡ್ಡಿಲ್ಲ ಅಂದೆ.
ಹಾ
ಇದು ಅಣ್ಣ ಹೇಳಿದ್ದೆ ಎಷ್ಟೊತ್ತಿಗೆ ಕೇಳಿದ್ರು.
ಹಾ
ಹೌದೌದು, ಅದೊಂದು ಕೇಳಿದ್ರು. ಇದು ಎಷ್ಟೊತ್ತಿಗೆ ಹೇಗಿತ್ತು ಪರಿಸ್ಥಿತಿ, ಗದೆ ಹೆಗಲ ಮೇಲೆ ಇತ್ತ ಬೊಗ್ಲಲ್ಲಿ ಇತ್ತ, ಕೆಲವು ಶಬ್ದ ಕೇಳಿದ್ರು.
ಹ್ಮ್ ಹ್ಮ್
ಹಾ ಹಾ
ಅಲ್ಲ, ಅದಕ್ಕೇನು ಮಾಡ್ಲಿಕ್ಕೆ ಬರುವುದಿಲ್ಲ.
ಹಾ
ಅವರೆಲ್ಲ ತಿಳಿದದ್ದು ಸಂಜೆ ಹೊತ್ತಿಗೆ, ನಾ ಸ್ವಲ್ಪ ತಗೊಳ್ತೇನೆ ಅಲ್ವಾ?
ಹಾ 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 ಅದು ನಿಮ್ಮಷ್ಟು ಕಡಿಮೆ ತಕೊಳ್ಳುವವರಿಗೆ ಪ್ರಪಂಚದಲ್ಲಿ ಯಾರೂ ಇಲ್ಲ ಒಳ್ಳೆ.
ಅದಲ್ಲ
ಕೆಲವರೆಲ್ಲ ಹೊಯ್ಕೊಳ್ಳುದು. ಹಾಗಾಗಿ ನೀವು ಎಷ್ಟೊತ್ತಿಗೆ ಹಾಕೊಂಡಿದ್ರು ಯಾರಿಗೂ ಗೊತ್ತಾಗುವುದಿಲ್ಲ.
ಅದಲ್ಲ, ನಾನ್ ತಕೊಳ್ಳುದು ಇವರೆಲ್ಲ ತಕೊಳ್ಳುವ ಕೊಳತಣ್ಣಿಂದ ವರುಣಿಂದ ದತ್ತವಾದಂತ ವಾರುಣಿ ಎನ್ನುವ ಸುರೆ
ಹಾ ಹಾ ಸಿಗಪ್ಪ ಕೊಳತು ದೇವಲೋಕದಿಂದ ಬಂದದ್ದು ಅದು. ಈ ಏನು
ನನಗೀಗೆಲ್ಲ ಅನ್ನಿಸ್ತದೆ. ಕೆಲವರ ಹತ್ರ ಎಲ್ಲ ವ್ಯವಹಾರ ಮಾಡ್ಬೇಕಿದ್ರೆ ತಕೊಂಡೇ ಮಾಡುವುದು ಒಳ್ಳೇದು.
ನಿಜವಾಗಿ ಪ್ರಾಮಾಣಿಕ ನಂಗೂ ಅನಿಸಿದೆ.
ಹೌದು ಹೌದು.
ನಾ ಇವತ್ತು ಹಾಗೆ ಬರಬಾರ್ದಿತ್ತು.
ಅಲ್ಲ, ನೀನ್ ನಿನಗೆ ನಿನಗೆ ಅನ್ನಿಸೋದು ಬೇಡ, ನೀ ತಗೊಳ್ಳದೆ ಇದ್ರೂ ಇರು ತಗೊಂಡವ್ರ ಹಾಗೆಯ.
ಒಳ್ಳೆ ಮಾತಾಡಿದ್ರೆ ನಮ್ಮನ್ನು ಹಾಗೆ ಹೇಳ್ತಿದ್ರು.
ಕೆಟ್ಟ ಮಾತಾಡ್ಲಿಕ್ಕೆ ನಾ ಬೇಕು
ಅಯ್ಯೋ, ನಿಮ್ಮ ಹತ್ರ ಮಾತಾಡೋಕ್ಕಿಂತ ಕುಡುಕ್ರ ಹತ್ರ ಮಾತಾಡ್ಬೋದು ಅಂತ ನಮ್ಮ ಮನೆಯವರೇ ಹೇಳ್ತಿದ್ರು.
ಹೇಳ.
ಒಡೆಯ, ನಾನ್ ಜೋರಾಗೆ ಬಿಟ್ನ ಇಲ್ವಾ?
ಹ್ಮ್ ಹ್ಮ್
ಆಗ ಅವ್ರು ಆಡ್ದ ಮಾತು ನೋಡ್ಬೇಕಿತ್ತು. ನೋಡು, ನಮ್ಮಣ್ಣ ಹಾಗೆ ಹೇಳಿರ್ಬೋದು, ಹಾಗಂತ ಮುಸ್ಸಂಜೆ ಮೇಲೆ ಅಣ್ಣ ಹಾಗೆ ಇರುವುದಿಲ್ಲ.
ಹಾ
ತಮ್ಮನ ಅವಮಾನ ಮಾಡಿದ್ರು ಅಂತ ಗೊತ್ತಾದ್ರೆ ಹಲಾಯುಧ ನಿನ್ನ ತಲೆಯನ್ನು ಉಳ್ಲಿಕ್ಕೆ ವ್ಯವಸ್ಥೆ ಆದೀತು, ಪ್ರಾಣ ತೆಗೆದಾರು, ನನಗೇನು ಸಂಬಂಧ ಇಲ್ಲ ಅಂದ್ರು.
ಹಾ ಹ್ಮ್ ಹ್ಮ್ ಹ್ಮ್
ಕೊನೆಗೆ ನಂಗೆ ಅದು ಅಲ್ಲ, ನಾನು ದೊಡ್ಡವ್ರ ಮನೆ ವ್ಯವಹಾರ ಒಂದು ಜಾತಿ ಹೌದು ಅನ್ನಿಸ್ತು ನಂಗೆ.
ಏನು ಅನ್ನಿಸ್ತು?
ಕೊನೆಗೆ ಏನು ಮಾಡೋದು ಅಂತ ಕೇಳಿದೆ. ನಾನು ಹೋಗುವುದಿಲ್ಲ, ನಿಮ್ ಬಿಡುವುದಿಲ್ಲ ಅಂದೆ. ನೀ ಬಿಡುವುದು ಬೇಡ, ಒಂದ್ ಕೆಲಸ ಮಾಡು, ನಾ ಇಲ್ಲೇ ನಿಂತ್ಕೊಳ್ತೆ, ಹೋಗಿ ಅಣ್ಣ ಹತ್ರ ಕೇಳು, ಒಳಗೆ ಬರ್ಬಹುದು ಅಂತ ಅಣ್ಣ ಹೇಳಿದ್ರೆ ಬರ್ತೇನೆ, ಇಲ್ಲದೆ ಹೋದ್ರೆ ಹೀಗೆ ಹೋಗ್ತೇನೆ ಅಂದ್ರು.
ಹಾ ಹಾ
ಹಾಗಾಗಿ ಕೇಳ್ಕೊಂಡು ಹೋಗುವ ಅಂತ ಬಂದೆ.
ಇದಕ್ಕೆ ಇದು ನಿನಗೆ ಆಜ್ಞಾಪಿಸಿದ್ಯಾರು?
ಮಹಾಪ್ರಭುಗಳಾದಂತ ನೀವು.
ಅಲ್ಲ, ಹೀಗೆ ತಾನು ಹೋಗಿ ಬರ್ತೇನೆ, ಅಲ್ಲಿವರೆಗೆ ನೀ ಇಲ್ಲೇ ಇರು ಹೇಳಿದವ್ರು ಯಾರು?
ಹ ಅಲ್ಲ ಅಲ್ಲ, ನಾನು ಅವ್ರ ಕೂಡ ಹೇಳ್ಕೊಂಡು ಇಲ್ಲಿಗೆ ಬಂದೆ.
ಇಲ್ಬಾರ?
ಹಾ
ಅವ ಹೇಳದ್ದನ್ನು ನೀ ಹೇಳುವುದ?
ಹಾ ನಾ ಕೇಳ್ಕೊಂಡು ಇಲ್ಲಿ ಬಂದೆ. ಮೊದಲು ನೀವು ಹೇಳೋದು ಕೇಳ್ಕೊಂಡು ಅಲ್ಲೋದ್ದ.
ಕೇಳ್ತೇನೆ ನಿನಗೆ.
ಹಾ,
ನಿನಗೆ ಅಶನ ಕೊಡುವವರು ಯಾರ?
ನೀವು
ನಿನಗೆ ವಸನ ಕೊಡುವವರು ಯಾರ?
ನೀವು
ನಿನಗೆ ವೇತನ ಕೊಡುವವರು ಯಾರ?
ನೀವು ನೀವು ನೀವು
ಹುಚ್ಚ ಹುಚ್ಚ.
ನಾನು ನಾನು.